Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಹೊರಗಡೆ ಅಂತೂ ತುಂಬ ಚಳಿ ಇದೆ, ಏನಕ್ಕಂದರೆ ಮಳೆ ಬರ್ತಿದೆ ಅಲ್ವಾ. ಸೊ ಸಖತ್ ಚಳಿ ಅಂತೂ ಆಗ್ತಾಯಿದೆ. ಈ ವೆದರ್ಗೆ ಬಿಸಿ ಬಿಸಿ ಏನಾದರೂ ತಿನ್ನೋಣ ಅಂತ ಅನ್ನಿಸ್ತಿರುತ್ತೆ.
ಅಕ್ಕ ತಂಗಿ ಅಂತ ಅಣ್ಣ ಮತ್ತು ತಂಗಿ ಇಬ್ಬರು ಒಂದೊಂದು ಡಿಶ್ ಕೇಳಿರೋದು. ಆ್ಯಕ್ಚುಲಿ ಜೀವಿತ್ ಜಾಮೂನ್ ಕೇಳಿದ್ದ, ಲೇಕನ್ನ ಹಾಲು ಖೀರ್ ಕೇಳಿದ್ದಾರೆ. ಸೊ ಅದನ್ನ ಇನ್ನು ಇವತ್ತು ಜಾಮೂನ್ ತಿಂದಿರ್ತಾರಲ್ವ, ಇವತ್ತು ಮತ್ತೆ ನಾಳೆ ಸ್ವೀಟ್ ಇರುತ್ತೆ ಅಂತ ಅಂದ್ಬಿಟ್ಟು ಇದನ್ನ ನಾಳಿದ್ದು ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮುಂಚೆನೇ ತರಿಸಿದ್ದೀನಿ. ಸೊ ಒಂದೇ ದಿನ ಎರಡು ಸ್ವೀಟು ತಿನ್ನೋದಕ್ಕೆ ಆಗಲ್ಲ ಅಂತ, ಖಾರ ಆದರೆ ತಿನ್ಬಿಡ್ಬೋದು, ಬಟ್ ಸ್ವೀಟ್ ತಿನ್ನೋಕ್ಕಾಗಲ್ಲ. ಹಂಗಾಗಿ ಪಾಯಸನ ನಾಡಿದ್ದು ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ ಅವ್ರಿಗೆ, ಕನ್ವಿನ್ಸ್ ಮಾಡಿ ಇವತ್ತು ಜಾಮೂನ್ ಮಾಡ್ತಾಯಿದ್ದೀನಿ. ರಜಾ ಇರುತ್ತೆ, ಮನೇಲೇ ಇರೋದ್ರಿಂದ ಏನಾದರೂ ಫುಡ್ ನೆನೆಸ್ಕೊಳ್ತಾ ಇರ್ತಾರೆ. ನೆನ್ನೆ ಆ್ಯಕ್ಚುಲಿ ಚಿಕನ್ ಪಾಪ್ಕಾರ್ನ್ ಮಾಡಿಸ್ಕೊಂಡಿದ್ರು, ಪಾಪ್ಕಾರ್ನ್ ಬೇಕು ಅಂತ ಹೇಳಿ. ಅವ್ರಿಗೆ ಯೂಶಲಿ ಏನಂತಂದರೆ ಹೊರ್ಗಡೆ ಬುಕ್ ಮಾಡೋದಷ್ಟು ಇಷ್ಟ ಆಗಲ್ಲ. ಏನಕ್ಕಂದ್ರೆ ಏನಾದರೂ ಬುಕ್ ಮಾಡ್ಕೊಳ್ತೀವಿ ಅಂತ ಅಂದರೆ ಅಲ್ಲಿಂದ ತರೋಷ್ಟರಲ್ಲೇ ಮೆತ್ತಗಾಗ್ಬಿಟ್ಟಿರುತ್ತೆ, ಇಲ್ಲೇ ಮಾಡಿಕೊಂಡ್ರೆ ಎಷ್ಟೊಂದಾಗುತ್ತೆ ಅಂತ ಹೇಳ್ಬಿಟ್ಟು. ಹಂಗಾಗಿ ನಾನು ಯೂಶಲ್ ಆಗಿ ಜಾಸ್ತಿ KFC ಸ್ಟೈಲಲ್ಲಿ ಪಾಪ್ಕಾರ್ನ್ ಏನಾದರೂ ಮಾಡಿದ್ರೆ ಮನೆಯಲ್ಲೇ ಮಾಡ್ಕೊಡ್ತೀನಿ. ಜೀವಿತ್ ಬಂದಾಗಂತೂ ಮಿಸ್ ಇಲ್ಲದೆ ಮಾಡಿಸ್ತಾನೆ ಅದು. ಮತ್ತು ಅವನಿಗೆ ರೊಟ್ಟಿ ಗ್ರೇವಿ ಮತ್ತು ರೊಟ್ಟಿ ಅಂದರೆ ಸಖತ್ ಇಷ್ಟ. ಸೊ ಬಂದಾಗಲೆಲ್ಲ ಅದೇ ಮಾಡ್ತಿರ್ತೀವಿ. ಪಾಕ ಇನ್ನೊಂದು ಸ್ವಲ್ಪ ಹೊತ್ತು ಆಗೋದ್ರಲ್ಲಿದೆ. ಹೊರಗಡೆ ವೆದರ್ ಅಂತೂ ಹೆಂಗಿದೆ ಅಂದರೆ ಫ್ರೆಂಡ್ಸ್, ಮಳೆ ಅಂತೂ ಸಿಕ್ಕಾಪಟ್ಟೆ ಬರ್ತದೆ. ಆಲ್ರೆಡಿ ಮಳೆಗಾಲ ಶುರು ಆಗ್ಬಿಟ್ಟಿದೆ ಮೇಗೆ.
ಹಾಗೆ ಫ್ರೆಂಡ್ಸ್, ನಾನು ಅಗ್ಯಾರೋಯಿಂದ ತರಿಸಿರ್ತಕ್ಕಂಥ ಈ ಒಂದು ಕಡಾಯಿನಲ್ಲಿ ಚಿಕನ್ ಗ್ರೇವಿನ ಮಾಡ್ತಾಯಿದ್ದೀನಿ. ಈ ಒಂದು ಚಿಕನ್ ಗ್ರೇವಿ ತುಂಬಾ ಸಿಂಪಲ್ಲು. ನಾನು ಮೊದಲಿಗೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಅದಕ್ಕೆ ಒಂದು 2 ಗಡ್ಡೆ ಈರುಳ್ಳಿನ ಉದ್ದುದ್ದು ಕಚ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದಕ್ಕೇ ನಾನು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಳ್ತೀನಿ. ಹಸಿಮೆಣ್ಸಿನ್ಕಾಯನ್ನು ಕೂಡ ಚೆನ್ನಾಗಿ ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ತೀನಿ. ಜೊತೆಗೆ 2 ಟೊಮೆಟೊ, ಜಾಸ್ತಿ ಟೊಮೆಟೊ ಎಲ್ಲ ಹಾಕ್ಕೊಳ್ಳೋದಿಲ್ಲ. ತುಂಬ ಸಿಂಪಲ್ ಅಂದರೆ ತುಂಬ ಸಿಂಪಲ್ ಫ್ರೆಂಡ್ಸ್ ಇದು. ಅದಕ್ಕೆ ಒಂದೆರಡು ಟೊಮೆಟೊ ಹಾಕಿದ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಅದಾದಮೇಲೆ ನಾವು ಏನು ಚಿಕನ್ ತೊಗೊಂಡಿರ್ತೀವಲ್ವ, ಚಿಕನ್ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದಾದಮೇಲೆ ನೆಕ್ಸ್ಟ್ ಸ್ಟೆಪ್ ಅಂದರೆ ತುಂಬಾ ಸಿಂಪಲ್ಲು, ಸಾಲ್ಟು ಅರಿಶಿನ ಎಲ್ಲ ಹಾಕ್ಬಿಟ್ಟು ಲಿಡ್ ಮುಚ್ಕೊಳ್ಳೋದು.
ಹಾಗೆ ನಾನು ಇದಕ್ಕೆ ನೆಕ್ಸ್ಟು ನಾನು ಪೇಸ್ಟ್ ಮಾಡ್ಕೊಂಡಿರೋದನ್ನ ಈ ವಿಡಿಯೋದಲ್ಲಿ ತೋರಿಸಿಲ್ಲ, ಅದನ್ನು ಹಾಗೆ ಹೇಳ್ತೀನಿ ನಿಮಗೆ. ಹೀಗೆ ಸಾಲ್ಟ್ ಹಾಕ್ಕೊಳ್ಬೇಕು. ಚಿಕನ್ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅರಿಶಿನ ಪುಡಿ ಹಾಗೆ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಉಪ್ಪು ಮತ್ತು ಅರಿಶಿನ ಪುಡೀಲಿ ನಾವು ಚೆನ್ನಾಗಿ ಬೇಯಿಸ್ಕೋಬೇಕು ಚಿಕನ್ನ. ಚೆನ್ನಾಗಿ ಬೆಂದರೆ ಚೆನ್ನಾಗಿ ಉಪ್ಪೆಲ್ಲ ಇಟ್ಕೊಳ್ಳುತ್ತೆ. ಸೊ ಇವಾಗ ಉಪ್ಪೆಲ್ಲ ಹಾಕಾದ್ಮೇಲೆ ನಾನು ಲಿಡ್ ಮುಚ್ಕೊಳ್ತೀನಿ. ಹಾಗೆ ಇನ್ನು ಮಸಾಲೆಗೆ ಏನಾಗ್ತೆ ಅಂತ ಹೇಳ್ಬಿಡ್ತೀನಿ ನಾನು, ಏನಕ್ಕಂದ್ರೆ ಅದು ತೋರಿಸ್ಲಿಕ್ಕೆ ಹೋಗಿರಲಿಲ್ಲ. ಏನಿಲ್ಲ, ಜಸ್ಟ್ ಶುಂಠಿ ಬೆಳ್ಳುಳ್ಳಿ ಚಕ್ಕೆ ಲವಂಗ ಹಾಕ್ಬಿಟ್ಟು ಅದಕ್ಕೆ ಚಿಲ್ಲಿ ಪೌಡ್ರ್ ಏನಿದೆ, ಚಿಲ್ಲಿ ಪೌಡ್ರು ಧನಿಯಾ ಪೌಡ್ರು ಅದನ್ನು ಅಷ್ಟನ್ನು ಚೆನ್ನಾಗಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿರೋದಷ್ಟೇ ನಾನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಚಕ್ಕೆ ಲವಂಗ, ಶುಂಠಿ ಬೆಳ್ಳುಳ್ಳಿ ಚಕ್ಕೆ ಲವಂಗ, ಚಿಲ್ಲಿ ಪೌಡರ್, ಧನಿಯಾ ಪೌಡರ್ ಇಷ್ಟು ಹಾಕ್ಬಿಟ್ಟು ಸ್ವಲ್ಪ ಗ್ರೇವಿ ಕನ್ಸಿಸ್ಟೆನ್ಸಿಗೆ ನೀರು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಚೆನ್ನಾಗಿ ಬೇಯಿಸ್ಬಿಟ್ಟು ಮೇಲ್ಗಡೆ ಚಿಕನ್ ಎಲ್ಲ ಬೆಂದಾದಮೇಲೆ ಈ ರೀತಿ ಗ್ರೇವಿ ಆಗುತ್ತೆ. ಸೊ ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಕೊಂಡಿರೋದು. ತುಂಬ ಸಿಂಪಲ್ಲು, ಬ್ಯಾಚುಲರ್ಸು ಮಾಡ್ಕೋಬೋದು, ತುಂಬ ಈಸಿಯಾಗಿ ಆಗುತ್ತೆ ಮತ್ತು ತುಂಬ ಸಮಯ ಏನು ತೊಗೊಳ್ಳಲ್ಲ. ಚಿಕನ್ ಅಷ್ಟೇ ಬೇಯಲಿಕ್ಕೆ ಜಾಸ್ತಿ ಹೊತ್ತು ತೊಗೊಳಲ್ವಲ್ಲ, ಹಾಗಾಗಿ ಬೇಗ ಈಸಿಯಾಗಿ ಆಗುತ್ತೆ. ಎಲ್ಲ ಮಸಾಲೆ ಎಲ್ಲ ಹಾಕಿದ್ಮೇಲೆ ಸ್ವಲ್ಪ ನೀರು ಹಾಕ್ಬಿಟ್ಟು ನಾವು ಮುಚ್ಚಳ ಮುಚ್ಚಿರ್ತೀವಲ್ವ, ಸೊ ಅದು ಚೆನ್ನಾಗಿ ಬೆಂದು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಇಟ್ಕೊಂಡಿರುತ್ತೆ. ಹಾಗೆ ಫ್ರೆಂಡ್ಸ್, ಒಳ್ಳೆ ಸ್ಮೆಲ್ ಅಂತೂ ಓಪನ್ ಮಾಡಿದ್ರೆ ಬರ್ತಾ ಇದೆ, ಘಮ ಘಮ ಅಂತ ಇದೆ. ಹಾಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಾಗಿದೆ. ನೋಡಿದ್ರೇ ಗೊತ್ತಾಗ್ಬಿಡುತ್ತೆ ಚೆನ್ನಾಗಿದೆಯಾ ಇಲ್ವಾ ಅಂತ ಅಂದ್ಬಿಟ್ಟು.
ಹಾಗೆ ಫ್ರೆಂಡ್ಸ್, ನಾನು ಚಿಂಟಿ ಇವಾಗ ತಾನೇ ಜಸ್ಟ್ ಹೊರಗಡೆ ಹೋಗ್ಬಿಟ್ಟು ಈ ವೆದರ್ಗೆ ತುಂಬ ಚಳಿ ಅಲ್ವಾ, ಮಸಾಲೆ ಪುರಿ ಎಲ್ಲ ತಿನ್ಕೊಂಡು ಬಂದ್ವಿ. ಜೀವುಗಿಲ್ಲೇ ಪಾರ್ಸೆಲ್ ತಂದ್ಕೊಟ್ವಿ, ಅವ್ನು ಬರಲಿಲ್ಲ. ಜೀವು ಸೌಂಡ್ ಫುಲ್ ಮ್ಯೂಟ್ ಮಾಡು, ನನ್ಗೆ ಆಮೇಲೆ ಕಾಪಿ ರೈಟ್ ಬರುತ್ತೆ.
ಅದು ಹಾಕ್ತೀಯಾ?
ಹಾ, ಅದನ್ನೂ ಹಾಕ್ತೀಯಾ? ಏನಾಗುತ್ತೆ ಅಂದ್ರೆ ಫ್ರೆಂಡ್ಸ್, ಏನಾದ್ರು ಸಾಂಗ್ ಏನಾದ್ರು ಬಂದ್ರೆ ಆಮೇಲೆ ನಾನು ಬ್ಲಾಗ್ ಹಾಕಕ್ಕಾಗಲ್ಲ, ಅದು ಕೂಡ ಏನಂದ್ರೆ ಕಾಪಿ ರೈಟ್ ಕ್ಲೈಮ್ ಬಂದ್ಬಿಡುತ್ತೆ. ಹಾಗಾಗಿ ಅವನಿಗೆ ಮ್ಯೂಟ್ ಮಾಡು ಅಂತ ಹೇಳ್ತಿದ್ದೀನಿ, ಸಾಂಗ್ ಕೇಳ್ತಾ ಇದ್ದ ಅವನು. ಹಾಗೆ ಫ್ರೆಂಡ್ಸ್, ಈ ಸ್ಯಾರಿ ಹೇಗಿದೆ ಸೌರ ಕಲೆಕ್ಷನ್ದು, ನಿಮಗೂ ಬೇಕು ಅಂತ ಕೇಳಿದ್ರೆ ಸೌರ ಕಲೆಕ್ಷನ್ ಇನ್ಸ್ಟಾಗ್ರಾಮಲ್ಲಿ ಹೋಗಿ ವಿಸಿಟ್ ಮಾಡಿ, ನೀವು ಕೂಡ ಬೈ ಮಾಡಿ. ತುಂಬಾ ಚೆನ್ನಾಗಿದೆ friends. Half and half semi crepe ಬರುತ್ತೆ, ಆರೆಂಜು ಹಾಗೆ ಪರ್ಪಲ್ ಕಾಂಬಿನೇಷನ್ನು ತುಂಬಾ ಚೆನ್ನಾಗಿದೆ. ಈ ಕಲರ್ ಕಾಂಬಿನೇಷನ್ ಅಂತೂ ನಂಗಂತೂ ಸಖತ್ ಇಷ್ಟ. ಆಲ್ರೆಡಿ ನಾನು ಇನ್ನೊಂದು ಪ್ಯಾಟ್ರನ್ನಲ್ಲಿ ನಾನು ರಮ್ಯಾ ಇಬ್ಬರು ಒಂದೇ ಥರ ವೇರ್ ಮಾಡಿದ್ವಿ. ಆ ಸ್ಯಾರಿನ ತುಂಬ ಜನ ಕೇಳ್ತಾ ಇದ್ರಿ, ಆ ಥರ ಸ್ಯಾರಿ ಬೇಕು ನನಗೆ ಅಂತ ಅಂದ್ಬಿಟ್ಟು. ಬಟ್ ಏನಾಯ್ತು ಅಂತ ಹೇಳಿದ್ರೆ ಆ ಥರ ಸ್ಯಾರಿ ನನಗೆ ರೀಸ್ಟಾಕ್ ಆಗಲಿಲ್ಲ ಅದು. ಸೊ ಹಾಗಾಗಿ ಇದನ್ನ ಈ ಥರ ಪ್ಯಾಟ್ರನ್ನಲ್ಲಿ ತರಿಸಿರೋದು ಇವಾಗ. ಇದು ಒಂಥರ ಸ್ಯಾರಿ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿದೆ. ಈ ಕಲರ್ ಕಾಂಬಿನೇಷನ್ ನಂಗೆ ಸಖತ್ ಇಷ್ಟ ಆಯಿತು. Orange and purple combination sari ತುಂಬ ಚೆನ್ನಾಗಿದೆ. ಹಾಗೆ ಫ್ರೆಂಡ್ಸ್, ನೀವು ಏನಾದರೂ ಈ ಒಂದು ಕಾಂಬಿನೇಷನಲ್ಲಿ ಸ್ಯಾರಿನ ಬೈ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಸೌರ.ಕಲೆಕ್ಷನ್ ಪೇಜ್ನ ವಿಸಿಟ್ ಮಾಡಿ, ನೀವು ಕೂಡ ಬೈ ಮಾಡ್ಬೋದು. ಅದಷ್ಟೇ ಅಲ್ಲದೆ ಫ್ರೆಂಡ್ಸ್, ನಾನು ಇನ್ನೊಂದು ದಿನ ನಂದು ವೆಡ್ಡಿಂಗ್ದು ಸ್ಯಾರೀಸ್ ಎಲ್ಲ ಏನಿದೆ ಅದನ್ನೆಲ್ಲ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಷ್ಟು ಕಲೆಕ್ಷನ್ನ ಡಿಸ್ಕಷನ್ ಮಾಡ್ತಿದ್ದೆ, ಅಯ್ಯೋ ಅದನ್ನ ಒಂದ್ಸಲ ತೋರಿಸಿದ್ನ ಇಲ್ವೋ ನಂಗೆ ನೆನಪಿಲ್ಲ. ಏನಕ್ಕಂದ್ರೆ ಆಲ್ರೆಡಿ ನಮ್ಮ ಮದುವೆ ಆಗಿ 19 ವರ್ಷ ಆಗಿದೆ. 19 ವರ್ಷ ಕಂಪ್ಲೀಟ್ ಆಗಿ 20 ವರ್ಷ ಆಗಿದೆ. 20 ವರ್ಷ ರನ್ನಿಂಗ್ ಇವಾಗ. ಸೊ ಅದ್ರದ್ದು ಸ್ಯಾರಿ ಎಲ್ಲ ಹಂಗೆ ಇಟ್ಕೊಂಡಿದ್ವಿ. ಇವಾಗಂತೂ ನಂಗೆ ಅದ್ರ ಬ್ಲೌಸ್ಗಳಂತೂ ಆಗೋದೇ ಇಲ್ಲ. ಅವಾಗ ಎಷ್ಟು ಸಣ್ಣ ಇದ್ದೆ ನಾನು ಅಂದ್ರೆ ಹೇಳೋದಕ್ಕೆ ಆಗಲ್ಲ. ಬಟ್ ಇವಾಗ ಫುಲ್ ದಪ್ಪ ಆಗ್ಬಿಟ್ಟಿದ್ದೀನಿ. ಸೊ ಅದ್ರದ್ದು ಅದಕ್ಕೆ ಅಂತಾನೆ ಮತ್ತೆ ನಾನು ಎಕ್ಸ್ಟ್ರಾ ವರ್ಕ್ ಎಲ್ಲ ಮಾಡಿಸ್ಕೊಂಡೆ. ಅದಕ್ಕೆ ಕಾಂಟ್ರಾಸ್ಟ್ ಬ್ಲೌಸನ್ನ ಹೊಲ್ಸ್ಕೊಳ್ಳೋಣ ಅಂತ. ಸ್ವಿಚ್ ಆಫ್ ಎಲ್ಲ ಚಿಂಟು, ಜಸ್ಟ್ ಅದು ಸ್ಕ್ರೀನ್ ಆಫ್ ಆಗಿರುತ್ತೆ ಅಷ್ಟೇ. ಹಾಗೆ ಫ್ರೆಂಡ್ಸ್, ನಿಮ್ಗೆ ಅವತ್ತು ಹೇಳ್ದೆ ಇವರು ಲ್ಯಾಪ್ಟಾಪ್ ತಗೊಬರಕ್ಕೆ ಅಂತ ಹೋಗಿದಾರಂತ. ಇವ್ರು ಕೊನೆಗೂ ಹೋಗ್ಲೇ ಇಲ್ವಂತೆ. ಅವತ್ತು ಮಳೆ ಅದು ಇದು ಅಂತ ಅನ್ಕೊಂಡು ಬೇರೆ ಕಡೆ ಎಲ್ಲ ಸಿಟಿ ಎಲ್ಲ ಸುತ್ತಾಡ್ಕೊಂಡು ವಾಪಸ್ ಬಂದಿದ್ದಾರೆ. ಇದು ಆಕ್ಚುಲಿ ಫ್ರೆಂಡ್ಸ್ 10 ಇಯರ್ಸ್ ಓಲ್ಡ್ ಆಗ್ಬಿಟ್ಟಿದೆಯಲ್ಲ, ಅದಕ್ಕೇನೋ ಸಪೋರ್ಟ್ ಕೊಡ್ತಾ ಇಲ್ಲ ಸಿಸ್ಟಮ್ ಅಂತ ಅಂದ್ಬಿಟ್ಟು, ಸಾಫ್ಟ್ವೇರ್ ಹೊಸ ಹೊಸ ಸಾಫ್ಟ್ವೇರ್ಗೆ ಅಂತ ಅಂದ್ಬಿಟ್ಟು ಅವತ್ತು ತಗೊಂಡ್ ಬರೋದಕ್ಕೆ ಅಂದ್ಬಿಟ್ಟು ಅಪ್ಪ ಮಗಳು ಹೋಗಿದ್ರು. ಏನೋ ಹೋಗೋರೆ ತಗೊಂಡ್ ಬರೋಕೆ ಮಳೆ ಅನ್ಕೊಂಡು ಅಲ್ಲಿ ಇಲ್ಲಿ ಸುತ್ಕೊಂಡು ಇವರು ಕೊನೆಗೆ ತಗೊಂಡ್ ಬರೋದಕ್ಕೆ ಆಗೇ ಇಲ್ಲ. ಅದು ಯಾವ ಕಾಲ ಕೂಡ ಬರ್ತದೋ, ದಿನ ಬಿಡ್ಕತಾನೆ ಅವಳು, ಹೋಗೋಣ ಮಮ್ಮಿ ಹೋಗೋಣ ಅಂತ ಹೇಳ್ತಿದ್ದಾಳೆ. ನಂಗಂತೂ ಹೋಗಕ್ ಆಗೇ ಇಲ್ಲ. ಒಂದ್ 2-3 ದಿನ ಅದಕ್ಕೆ ಅಂತಾನೆ ತಗೊಂಡ್ ಬರೋದಕ್ಕೆ ಅಂತಾನೆ ಹೋಗೋಣ ಅಂತ ಹೊರಟಿದ್ದು. ಏನು ಒಂದ್ 3 ದಿನ ಕಂಟಿನ್ಯೂಸ್ ಮಳೆ ಬಂತು, ಎಲ್ಲೂ ಹೋಗೋದಿಕ್ ಆಗ್ಲಿಲ್ಲ. ಆಮೇಲೆ ನಾವು ಸ್ವಲ್ಪ ಅದು ಇದು ಅಂತ ಕೆಲ್ಸಗಳಂತ ಬ್ಯುಸಿ ಆಗ್ಬಿಟ್ವಿ. ಜೀವಿತ ಅಂತೂ ನಾನು ಹೋಗೋದ್ಕಿಂತ ಮುಂಚೆನೆ ತಗೊಂಡ್ ಬನ್ನಿ ತಗೊಂಡ್ ಬನ್ನಿ ತಗೊಂಡ್ ಬರೋಣ ಬನ್ನಿ ಹೋಗೋಣ ಅಂತ ಅವನು. ಇಷ್ಟ ಆಗ್ತಾ ಇದೆ, ನೋಡೋಣ ಯಾವಾಗ ಬರುತ್ತೆ ಅಂತ ಅಂದ್ಬಿಟ್ಟು. ಹಾಗೆ ಫ್ರೆಂಡ್ಸ್, ಈ ಒಂದು ಏನಂದ್ರೆ ಪುಟ್ಟ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ಬ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಸ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಫ್ರೆಂಡ್ಸ್. Thank you.